ಕರಾವಳಿಯ ಪ್ರತಿಷ್ಠಿತ ಚಾನೆಲ್ ಚಾನೆಲ್ 9 ಪ್ರತಿ ವರ್ಷದಂತೆ ಈ ವರ್ಷವೂ 5ನೇ ವರ್ಷದ ಮುದ್ದು ಕೃಷ್ಣ 2024 ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಇದೇ ಭಾನುವಾರ ಮಂಗಳೂರಿನ ಉರ್ವಾ ಸ್ಟೋರಿನ ಅಂಬೇಡ್ಕರ್ ಭವನದಲ್ಲಿ ನಡೆಸಲಾಯಿತು. ಕರಾವಳಿಯ ಪ್ರತಿಷ್ಠಿತ ವಾಹಿನಿ ಚಾನೆಲ್ 9 ಪ್ರತಿ ವರ್ಷವೂ ಕೃಷ್ಣಾಷ್ಟಮಿ ಪ್ರಯುಕ್ತ ಮುದ್ದು ಕೃಷ್ಣ ಕಾರ್ಯಕ್ರಮವನ್ನ ನಡೆಸ್ತಾ ಬಂದಿದ್ದು, ಕೃಷ್ಣ ವೇಷಧಾರಿ ಮಕ್ಕಳ ವಿಡಿಯೋಗಳನ್ನ ಚಾನೆಲ್ 9 ಸಾಮಾಜಿಕ ಜಾಲತಾಣದಲ್ಲಿ ಪ್ರಸಾರ ಮಾಡಿದ್ದು, ಕಾರ್ಯಕ್ರಮದಲ್ಲಿ ಜಯಗಳಿಸಿದಂತಹ ಮಕ್ಕಳಿಗೆ ಬಹುಮಾನವನ್ನ ವಿತರಣೆ ಕಾರ್ಯಕ್ರಮ ಕೂಡ ಜರುಗಿಸಿದೆ. ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಹಾಗೂ ಮುದ್ದುಕೃಷ್ಣ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಣೆ ಕೂಡ ಜರುಗಿದೆ. ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಕ್ಕೂ ಮೊದಲು ಪ್ರಮೋದ್ ಉಳ್ಳಾಲ್ ತಂಡದವರಿಂದ ಭರತನಾಟ್ಯ ಕಾರ್ಯಕ್ರಮ ಕೂಡ ಜರುಗಿದೆ. ಈ ಕಾರ್ಯಕ್ರಮದಲ್ಲಿ ಮಂಗಳೂರು ದಕ್ಷಿಣ ಕ್ಷೇತ್ರದ ಶಾಸಕರಾದ ವೇದವ್ಯಾಸ್ ಕಾಮತ್, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ನಿಕಟಪೂರ್ವ ಅಧ್ಯಕ್ಷರಾದ ದಯಾನಂದ್ ಕತ್ತಲ್ ಸರ್, ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದ ಪದ್ಮರಾಜ್ ಆರ್ ಪೂಜಾರಿ, ಅಗರಿ ಎಂಟರ್ಪ್ರೈಸಸ್ ಮಾಲೀಕರಾದ ಅಗರಿ ರಾಘವೇಂದ್ರ ರಾವ್, ಪಿಎ ಎಜುಕೇಶನಲ್ ಟ್ರಸ್ಟ್ನ ಅಬ್ದುಲ್ಲಾ ಇಬ್ರಾಹಿಂ, ಜೆಬಿಸಿ ಕನ್ಸ್ಟ್ರಕ್ಷನ್ನ ಜನಾರ್ದನ ಬಾಬು, ಕೆಎಂಎಫ್ನ ಮಾರ್ಕೆಟಿಂಗ್ ಮ್ಯಾನೇಜರ್ ರವಿ, ವಕೀಲರಾದ ಶಶಿರಾಜ್ ರಾವ್ ಕಾವೂರು, ಕ್ಯಾಸ್ಟ್ರೋ ಇಂಡಸ್ಟ್ರಿಯಲ್ನ ಮಾಲೀಕರಾದ ರಾಮಣ್ಣ ರೈ, ಕದ್ರಿ ಕ್ರಿಕೆಟರ್ಸ್ನ ಮಾಲೀಕರಾದ ಜಗದೀಶ್ ಹಾಗೂ ಸಂಸ್ಥೆಯ ನಿರ್ದೇಶಕರಾದ ಶ್ರೀಮತಿ ಜಯಶ್ರೀ ಪ್ರಸಾದ್ ಸುವರ್ಣ ಹಾಜರಿದ್ದರು.
सूर्योदयो भवेत् यस्य तिष्ठे गृहे दीपः तस्य नास्ति दरिद्रता। शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय।
ಸನ್ಮಾನವನ್ನ ಸ್ವೀಕರಿಸಿದ ಹ್ಯಾಡ್ರಿಯನ್ ಅವರಿಗೂ ನೀಡಿರುವಂತಹ ಎಲ್ಲ ಅತಿಥಿಗಳಿಗೂ ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳನ್ನ. ನಿಮ್ಮ ಸಾಮಾಜಿಕ ಸೇವಾ ಚಟುವಟಿಕೆಗಳು ಸದಾ ಇದೇ ರೀತಿಯಾಗಿ ಮುಂದುವರಿಯಲಿ, ಇನ್ನಷ್ಟು ಸಾಮಾಜಿಕ ಸೇವೆಗಳನ್ನು ಮಾಡುವ ಅನುಗ್ರಹವನ್ನ ಭಗವಂತ ಕರುಣಿಸಲಿ ಎಂಬ ಮಾತಿನೊಂದಿಗೆ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು.
ಸೊ ಮಹೇಶ್ ಪೂಜಾರಿ ಮತ್ತು ಸುರೇಶ್ ಅವರಿಗೆ ಅಭಿನಂದನೆಗಳು. ಹಾಗೆ ವಿಶ್ವನಾಥ ರೈ ಅವರಿಗೂ ಕೂಡ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ನೆಕ್ಸ್ಟ್ ನಮ್ಮ ಮುಂದಿನ ಸಾಧಕರು ವೈಭವಿ. 5 ವರ್ಷಗಳಿಂದ ಸಹಕಾರವನ್ನು ನೀಡ್ತಾ ಇರುವಂತಹ ಹಗರಿ ಎಂಟರ್ಪ್ರೈಸಸ್ ಆಗಿರ್ಬೋದು, MP silk ಆಗಿರ್ಬೋದು, ವಿಕೆ ಫರ್ನಿಚರ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಆಗಿರಬಹುದು, ಅನ್ವಿತ್ ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, Baba lamination and frame and gifts ಆಗಿರ್ಬೋದು, ಹಾಗೆಯೇ ಕದ್ರಿ ಇವೆಂಟ್ಸ್ ಮಂಗಳೂರು ಮಾಲಕರಾಗಿರುವಂತಹ ಜಗದೀಶ್ ಕದ್ರಿ ಅವರಾಗಿರ್ಬೋದು. ಇವರ ಇವೆಂಟ್ ಮ್ಯಾನೇಜ್ಮೆಂಟ್ ಸಂಸ್ಥೆ ತುಂಬ ಅದ್ಭುತವಾಗಿರುವಂತಹ ಮತ್ತು ಅತಿ ದೊಡ್ಡದಾದ ಸಂಸ್ಥೆ. ಈ ಮಕ್ಕಳಿಗೂ ಕೂಡ ಗಿಫ್ಟ್ಸ್ ಬಂದಿದೆ ಅಂತ ಅಂದ್ಕೊಳ್ತೀನಿ. ಎಸ್.
ವಿಶೇಷ ಆಕರ್ಷಕ ತೀರ್ಪುಗಾರರ ಮೆಚ್ಚುಗೆಯ ಆಧಾರದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಅಂದ್ರೆ ಇಲ್ಲಿ ಅನುಭವಿ ಮತ್ತು ಸೃಜನಶೀಲ ತೀರ್ಪುಗಾರರ ಸಮ್ಮುಖದಲ್ಲಿ ನಡೆದಂತಹ ಆಯ್ಕೆ ಪ್ರಕ್ರಿಯೆಯಲ್ಲಿ ಪ್ರಶಸ್ತಿ ವಿಜೇತರಾಗಿರುವಂತಹ ತೃತೀಯ ಬಹುಮಾನ ಆದೇಶ್ ಎಸ್ ಪೂಜಾರಿ, 3 ಇಯರ್ಸ್ 10 ಮಂತ್, ಮರೋಳಿ. ಹಾಗೆಯೇ ಸೆಕೆಂಡ್ ದ್ವಿತೀಯ ಪಡೆದಿರುವಂತಹ ಮಗು 375 ಕೈರಾ, 4 ಇಯರ್, ತೊಕ್ಕೊಟ್ಟು. ಹಾಗೆಯೇ 376 ಹಿಮಾನಿ ಲೋಕೇಶ್ ಪ್ರಥಮ ಬಹುಮಾನವನ್ನ ಪಡೆದಿದ್ದಾರೆ. ಹಿಮಾನಿ ಲೋಕೇಶ್ ಪ್ರಥಮ ಬಹುಮಾನ, ಕಾಸರಗೋಡು. ಪ್ರಥಮ, ದ್ವಿತೀಯ, ತೃತೀಯ ಪುಟಾಣಿ ಮಕ್ಕಳಿಗೆ ಬಹುಮಾನ ನೀಡುವಂತಹ ಸಂದರ್ಭ. ಇದರ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಪ್ರಥಮ, ದ್ವಿತೀಯ, ತೃತೀಯ ಪಡೆದ ಮಕ್ಕಳಿಗೆ ನಮ್ಮ ನಲ್ಮೆಯ ಸಂಸ್ಥೆಯಾಗಿರುವಂತಹ ಅಗರಿ ಎಂಟರ್ಪ್ರೈಸಸ್ ವತಿಯಿಂದ ಒಂದು ವಿಶೇಷವಾಗಿರುವಂತಹ ಸ್ಟಡಿ ಚೇರನ್ನು ಕೂಡ ನೀಡ್ತಾ ಇದ್ದಾರೆ. ಒಂದು ಜೋರಾದ ಕೈ ಚಪ್ಪಾಳೆಯ ಮೂಲಕ ಅಗರಿ ಎಂಟರ್ಪ್ರೈಸಸ್ ಅವರಿಗೆ ಕೂಡ, ಜೊತೆಗೆ 10 ಆಕರ್ಷಕ ಗಿಫ್ಟ್ಗಳನ್ನ ನೀಡಿದವರಿಗೂ ಕೂಡ ಅಭಿನಂದಿಸ್ತಾ ಇದ್ದೇವೆ. ಈಗ ತೃತೀಯ ಪಡೆದಿರುವಂತಹ ಮಗು 317 ಆದೇಶ್ ಎ ಪೂಜಾರಿ, 3 ಇಯರ್ 10 ಮಂತ್, ಮರೋಳಿ. ತೃತೀಯ ಬಹುಮಾನ ಆದೇಶ್ ಎಸ್ ಪೂಜಾರಿ, 3 ಇಯರ್ಸ್ 10 ಮಂತ್, ಮರೋಳಿ. ಹಾಗೆಯೇ ಸೆಕೆಂಡ್ ದ್ವಿತೀಯ ಪಡೆದಿರುವಂತಹ ಮಗು 375 ಕೈರಾ, 4 ಇಯರ್, ತೊಕ್ಕೊಟ್ಟು. ಹಾಗೆಯೇ 376 ಹಿಮಾನಿ ಲೋಕೇಶ್ ಪ್ರಥಮ ಬಹುಮಾನವನ್ನ ಪಡೆದಿದ್ದಾರೆ. ಹಿಮಾನಿ ಲೋಕೇಶ್ ಪ್ರಥಮ ಬಹುಮಾನ, ಕಾಸರಗೋಡು.
ಕಾರ್ಯಕ್ರಮಗಳು, ಹಲವಾರು ಸಭೆಗಳು, ಹಲವಾರು ಪ್ರತಿಭಾವಂತ ಪ್ರತಿಭಾ ಕಾರಂಜಿಯಂಥ ಕಾರ್ಯಕ್ರಮಗಳು, ಅದನ್ನ ಚಾನೆಲ್ 9 ವಾಹಿನಿ ಲೈವ್ ಸ್ಟ್ರೀಮ್ ಮೂಲಕ ಜನಮಾನಸಕ್ಕೆ ತಲುಪಿಸ್ತಾ ಬಂದಿದೆ. ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಮನೆ ಮನಕ್ಕೆ ನಿಮ್ಮ ಕಾರ್ಯಕ್ರಮಗಳನ್ನು ಮುಟ್ಟಿಸೋದಕ್ಕೆ ಚಾನೆಲ್ 9 ಸಾಥನ್ನು ನೀಡಿದೆ. ಅನೇಕ ಕಾರ್ಯಕ್ರಮಗಳು ಜನಗಳಿಗೆ ಇಷ್ಟವಾಗಿದೆ ಕೂಡ. ಅದೇ ರೀತಿಯಾಗಿ ವಾಹಿನಿಯ ವಿಷಯಕ್ಕೆ ಬಂದ್ರೆ, ವಾಹಿನಿ ಕೇವಲ ಮನರಂಜನಾತ್ಮಕವಾಗಿ ಒಂದಷ್ಟು ಕೆಲಸಗಳನ್ನು ಮಾಡಿತು. ಅದರ ಜೊತೆಗೆ ಸುದ್ದಿ ಮಾಧ್ಯಮಗಳಲ್ಲಿ ವಿಭಿನ್ನ ರೀತಿಯಲ್ಲಿ ಸುದ್ದಿಗಳನ್ನು ಕೊಡೋದ್ರ ಮೂಲಕ, ಯಾವಾಗ ನಮ್ಮ ಸೋಷಿಯಲ್ ಮೀಡಿಯಾಗಳು ಆಕ್ಟಿವ್ ಆದವು ಆ ಕಾಲಘಟ್ಟದಲ್ಲಿ ಹೊಸ ಸುದ್ದಿಗಳನ್ನು ಅತಿ ಶೀಘ್ರವಾಗಿ ಜನಮಾನಸಕ್ಕೆ ಮುಟ್ಟಿಸಬೇಕು ಅನ್ನುವಂಥ ಕಲ್ಪನೆಗಳಿಂದ ನಾವು ಸೋಷಿಯಲ್ ಮೀಡಿಯಾದ ಮುಖಾಂತರ ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇದರ ಮೂಲಕ ಚಾನೆಲ್ 9 ವಾಹಿನಿಯ ಚಾನೆಲ್ಗಳನ್ನು ಓಪನ್ ಮಾಡಿ ಅದರ ಮೂಲಕ ಹೊಸ ಸುದ್ದಿಗಳನ್ನು ಕೂಡ ತಲುಪಿಸುವಂಥ ಕೆಲಸಕ್ಕೆ ಬಂದಿದ್ದೇವೆ. ಇನ್ನು ಈ ಸ್ಪರ್ಧೆಯ ಬಗ್ಗೆ ನಾನು ಖಂಡಿತ ಮಾತಾಡಲೇಬೇಕು. ಕೊರೋನಾ ಕಾಲಘಟ್ಟ ಎಲ್ರಿಗೂ ಬಹಳ ಕಷ್ಟವನ್ನು ಕೊಟ್ಟಿರುವಂತಹ ಒಂದು ಸಮಯ. ಅದು ಕೇವಲ ಒಂದು ವಿಭಾಗಕ್ಕೆ ಮಾತ್ರವಲ್ಲ, ಜನಮಾನಸದಲ್ಲಿರತಕ್ಕಂತಹ ಪ್ರತಿಯೊಂದು ವಿಭಾಗದಲ್ಲೂ ಕೂಡ ಒಂದಷ್ಟು ಕಷ್ಟಗಳನ್ನು ಜನರು ಅನುಭವಿಸಿದಾರ ಅಂತ ಹೇಳಿದ್ರೆ ಅದು ಕೊರೋನಾ ಕಾಲಘಟ್ಟದಲ್ಲಿ ಎಲ್ರಿಗೂ ಗೊತ್ತು. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಅದರಲ್ಲಿ ಪಟ್ಟಂತಹ ಕಷ್ಟ ಯಾರಿಗೂ ಗೊತ್ತಿಲ್ಲ. ಆವಾಗ ಪ್ರತಿಭೆಗಳಿಗೆ ಮನೆ ಹಾಕೋದಕ್ಕೆ ಕೂಡ ವೇದಿಕೆಗಳು ಸಜ್ಜಾಗಿರಲಿಲ್ಲ. ಕೊರೋನಾ ಬಂದ ಪ್ರಥಮ 3 ವರ್ಷದಲ್ಲಿ ಯಾವುದೇ ಕಾರ್ಯಕ್ರಮಗಳು ಓಪನ್ ವೇದಿಕೆ ಆಗಲಿ ಅಥವಾ ಇನ್ನರ್ ವೇದಿಕೆಗಳಲ್ಲಿ, ಇಂಡೋರ್ ಸ್ಟೇಡಿಯಂಗಳಲ್ಲಿ ಖಂಡಿತ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆವಾಗ ಪ್ರಥಮವಾಗಿ ವಂಚಿತರಾಗಿದ್ದು ಯಾರು ಅಂತ ಹೇಳಿದ್ರೆ ಆ ವರ್ಷದಿಂದ ಜನಿಸಿರುವಂಥ ಪುಟ್ಟ ಮಕ್ಕಳು. ಯಾವಾಗಲೂ ನಮ್ಮ ಮನೆಯಲ್ಲಿ ಒಂದು ಮಗು ಆಗುವಾಗ ನಂಗೆ ಒಂದು ಕಲ್ಪನೆ ಇದೆ, ಈ ಒಂದು ವರ್ಷ ನನ್ನ ಮಗುವನ್ನು ಕೃಷ್ಣನಾಗಿ ನೋಡಿ ಅವನನ್ನ ವೇದಿಕೆಯಲ್ಲಿ ಕೂರಿಸಿ ಆ ಮಗುವಿನಲ್ಲಿ ತನ್ನತನವನ್ನ, ನಂದಗೋಕುಲವನ್ನ, ದ್ವಾಪರವನ್ನ ಕಾಣಬೇಕು ಅನ್ನುವಂಥ ಪ್ರತಿ ಹೆತ್ತವರ ಕರ್ತವ್ಯ, ಅವರ ಮನೆಯವರ ಒಂದು ಕನಸು. ಆ ಕನಸುಗಳಿಗೆ ಆ ಕೊರೋನಾ ಕೂಡ ತಣ್ಣೀರನ್ನ ಎರಚಿತ್ತು. ಆವಾಗ ಚಾನೆಲ್ 9 ವಾಹಿನಿಯ ಮನಸ್ಸಲ್ಲಿ ಮೂಡಿದ್ದು ಏನು ಅಂತ ಹೇಳಿದ್ರೆ, ಈ ಮಕ್ಕಳಿಗೆ ಕೃಷ್ಣನಾಗೋದಕ್ಕೆ ನಾವೊಂದು ವೇದಿಕೆಯನ್ನ ಯಾಕೆ ಕಲ್ಪಿಸಬಾರ್ದು, ಯಾಕೆ ಆ ವೇದಿಕೆಯನ್ನ ನಾವು ಅವರಿಗೆ ಕೊಡಬಾರ್ದು ಅನ್ನುವಂಥ ಕಾಲ ಮನಸ್ಸಿಗೆ ಬಂದಾಗ ಪ್ರಸಾದ್ ಸುವರ್ಣರಲ್ಲಿ ಇದೆಲ್ಲ ಬಗ್ಗೆ ಬಹಳಷ್ಟು ನಾನು ಡಿಸ್ಕಸ್ ಅನ್ನ ಮಾಡಿದ್ದೆ. ಅವ್ರು ಮಾಡುವಾಗ ನಮ್ಮ ಹತ್ರನೂ ಕೇಳಿದ್ರು ಹೇಗೆ ಮಾಡಬಹುದು. ಆವಾಗ ವೇದಿಕೆಗಳಿರಲಿಲ್ಲ. ಬೇಡ, ನಮ್ಮ ಮನೆಯ ವೇದಿಕೆ ಆಗಲಿ, ಪ್ರತಿ ಮಕ್ಕಳಿಗೆ ತನ್ನ ಮನೆಯ ವೇದಿಕೆ ಆಗಲಿ ಅನ್ನುವಂಥ ಕಲ್ಪನೆ ನಮಗೆ ಬಂತು. ಮೊಬೈಲ್ ಫೋನ್ಗಳ ಯುಗದಲ್ಲಿ ಯಾವುದು ಸಾಧ್ಯ ಇಲ್ಲ ಅನ್ನುವಂಥದ್ದು ನಮ್ಮ ಕಲ್ಪನೆಗಳಿತ್ತು. ಯಾರು ವಿಡಿಯೋಗ್ರಾಫರ್ಗಳನ್ನಾಗಲಿ ಫೋಟೋಗ್ರಾಫರ್ಗಳನ್ನಾಗಲಿ ಕರೆಸ್ಕೊಂಡು ಮಾಡಬೇಕಾಗಿಲ್ಲ. ನಿಮ್ಮ ಮನೆಯಲ್ಲಿ ನಿಮ್ಮ ಮಗುವನ್ನ ಕೃಷ್ಣನನ್ನಾಗಿ ಮಾಡಿ ನಿಮ್ಮ ಮೊಬೈಲ್ನಲ್ಲಿ 2 ನಿಮಿಷದ ವಿಡಿಯೋ ಮಾಡಿ ನಮಗೆ ಕಳಿಸಿ, ನಾವು ನಿಮಗೆ ನಿಮ್ಮ ಕೃಷ್ಣನನ್ನ ಇಡೀ ಜಗತ್ತಿಗೆ ತೋರಿಸುವಂಥ ಕೆಲಸವನ್ನ ಮಾಡ್ತೇವೆ ಅನ್ನುವಂಥ ಮಾತುಗಳನ್ನು ಕೊಟ್ಟ ಪ್ರಕಾರ 5 ವರ್ಷಗಳ ಹಿಂದೆ ನಮಗೆ ಬಂದಂಥ ಪ್ರತಿಕ್ರಿಯೆ ನಮ್ಮನ್ನ ಈ ವೇದಿಕೆಗೆ ತಂದು ನಿಲ್ಲಿಸಿದೆ. ನಾವು ಕೊರೋನಾ ಕಾಲಘಟ್ಟದಲ್ಲಿ ನಿಲ್ಲಿಸಬಹುದಿತ್ತು, ಕೊರೋನಾ ಮುಗಿದ ನಂತರ ನಿಲ್ಲಿಸಬಹುದಿತ್ತು. ಯಾಕಂತ ಹೇಳಿದ್ರೆ ಬೇಡ, ಅಲ್ಲಿ ಕೊರೋನಾ ಮುಗಿತು, ಈಗ ವೇದಿಕೆಗಳು ಸ್ಟಾರ್ಟ್ ಆಗಿದೆ. ಇಲ್ಲ, ನಮಗೆ ಸಿಕ್ಕಂತ ಪ್ರೋತ್ಸಾಹಗಳು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಪ್ರಥಮ ವರ್ಷ ಮಾಡಿದಾಗ ನಮಗೊಂದು ಇತ್ತು ಕಲ್ಪನೆ ಇತ್ತು, ಒಂದು 50-60 ಮಕ್ಕಳು ಏನಾದ್ರು ಬರ್ಬೋದು. ಇಲ್ಲ, ಆ ಬಾರಿ ಕೂಡ ಪ್ರಥಮವಾಗಿ ಮಾಡಿದಾಗಲೇ 150ಕ್ಕಿಂತಲೂ ಮಿಕ್ಕಿ ನಮಗೆ ಅದನ್ನು ಆಯ್ಕೆ ಮಾಡೋದು ಹೇಗೆ ಅನ್ನುವಂಥ ಕಲ್ಪನೆಗೆ ನಾವು ಸಿಲುಕಿದ್ದಂಥ ಪರಿಸ್ಥಿತಿ ಇತ್ತು. ಆನಂತರ ಎರಡನೇ ವರ್ಷ ಆಯಿತು. ಖಂಡಿತ ನಮಗೆ ಇಷ್ಟೊಂದು ದಾನಿಗಳು ಪ್ರೋತ್ಸಾಹವನ್ನು ನೀಡಿದರು. ಪ್ರತಿಯೊಬ್ಬರು ಕೂಡ ಒಂದೊಂದು ರೀತಿಯಲ್ಲಿ ನಮಗೆ ಪ್ರೋತ್ಸಾಹಕರೇ. ಯಾರಾದರೂ ಇಷ್ಟು ಗಿಫ್ಟ್ಗಳನ್ನು ಕೊಡ್ತಾ ಇದ್ದಾರೆ, ಇಷ್ಟು ಬಹುಮಾನಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳುವಾಗ ಅವರೆಲ್ಲರೂ ನಮಗೆ ಹೇಳಿರುವಂಥದ್ದು, ಮಕ್ಕಳಿಗೆ ಏನಾದರೂ ಮಾಡ್ತಾ ಇದ್ದೀರಾ, ನಾವು ನಿಮ್ಮೊಂದಿಗಿದ್ದೇವೆ ಖಂಡಿತ ಅಂತ ಹೇಳುವಂಥ ಮಾತುಗಳನ್ನು ಹೇಳಿದರು. ಸೊ ಹಾಗಾಗಿ ಅಂಥ ಒಂದು ದಾನಿಗಳ ಹಿತನುಡಿಯಿಂದ, ಅವರ ಪ್ರೇರೇಪಣೆಯಿಂದ ಅದನ್ನು 2 ವರ್ಷಕ್ಕೆ ಮಾಡಿದ್ದೀವಿ. ಪ್ರತಿಕ್ರಿಯೆ ಅಭೂತಪೂರ್ವಕವಾಗಿತ್ತು. 3ನೇ ವರ್ಷಕ್ಕೆ ಮಾಡಿದ್ವಿ, ಇನ್ನೂ ಜಾಸ್ತಿಯಾಗಿ ಪ್ರತಿಕ್ರಿಯೆ ಬಂದು ಜನಮಾನಸಕ್ಕೆ ತಲುಪಿತು. ಚಾನೆಲ್ 9 ವಾಹಿನಿಯ ಕೃಷ್ಣವೇಷ ಸ್ಪರ್ಧೆ ಏನಾದರೂ ವಿಭಿನ್ನತೆಯಿಂದ ಕೂಡಿರುತ್ತದೆ, ಏನಾದರೂ ವಿಶಿಷ್ಟ ರೀತಿಯಲ್ಲಿ ಅವರು ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಗೆದ್ದವರಿಗೆ ಸಮಾಧಾನಕರವಾಗಿ ಮಾತ್ರವಲ್ಲ ಅವರಿಗೆ ದೊಡ್ಡ ಮಟ್ಟದ ಬಹುಮಾನಗಳನ್ನು ಕೂಡ ನೀಡ್ತಾರೆ ಅನ್ನುವಂತಹ ಒಂದು ಪ್ರಚಲಿತ ಬಂದಾಗ ಕಳೆದ ಬಾರಿ ಮತ್ತು ಈ ಬಾರಿ ವಿಭಿನ್ನ ರೀತಿಯ ಪ್ರತಿಕ್ರಿಯೆಗಳು, 150ಕ್ಕಿಂತಲೂ ಮಿಕ್ಕಿದ ಸ್ಪರ್ಧಿಗಳು, ಅದರಲ್ಲಿ ಆಯ್ಕೆ ಮಾಡಿದ 100ಕ್ಕಿಂತಲೂ ಹೆಚ್ಚಿನ ಸ್ಪರ್ಧಿಗಳನ್ನು ನಾವು ಫೇಸ್ಬುಕ್ಕಿಗೆ ಅಪ್ಲೋಡ್ ಮಾಡಿದೆವು. ಹೇಗೆ ಮುಟ್ಟಿತು ಅಂತ ಹೇಳಿದ್ರೆ ಒಂದೊಂದು ಮಕ್ಕಳ ಲೈಕ್ಗಳನ್ನು ನೋಡಬೇಕು. ಅದು 1M 2Mಗೆ ಹೋಗಿರುವಂಥ ಲೈಕ್ಗಳಿತ್ತು.
ಇವರು ಬಹುಶಃ 5ನೇ ವರ್ಷ ಕೊರೋನಾ ಸಮಯದಲ್ಲಿ ಈ ಒಂದು ಸುದ್ದಿವಾಹಿನಿಯನ್ನು ಆರಂಭಿಸಿ ಕೊರೋನಾದ ನಮ್ಮ ಕಾಲಘಟ್ಟದಲ್ಲಿ ಮನುಷ್ಯರ ಜೀವನ ನಾಲ್ಕು ಗೋಡೆ ನಡುವೆ ಹೇಗಿತ್ತು, ಇದರಿಂದ ಹೊರಗಡೆ ತರಲಿಕ್ಕೆ ಬಹಳಷ್ಟು ಶ್ರಮಪಟ್ಟಂತಹ ವಾಹಿನಿಗಳಲ್ಲಿ ಚಾನೆಲ್ 9 ಕೂಡ ಒಂದು. ಮುಂದುವರಿದ ಭಾಗವಾಗಿ ಈ ನಮ್ಮ ತುಳುನಾಡಿನ ಒಂದು ಸಂಸ್ಕೃತಿ ಕೃಷ್ಣ ಹಲವಾರು ಹಬ್ಬ ಆಚರಣೆಗಳನ್ನು ನಾವು ಮಾಡ್ತೇವೆ. ಮುಖ್ಯವಾಗಿ ಅಷ್ಟಮಿ ನಾವು ಮಾಡ್ತೇವೆ. ಇದರಲ್ಲಿ ಮುದ್ದು ಕೃಷ್ಣ ಸ್ಪರ್ಧೆಯನ್ನು ಏರ್ಪಡಿಸಿ ಇದರ ಬಹುಮಾನ ವಿತರಣೆ, ಹಾಗೆ ಒಂದು ವಾಹಿನಿಯಾಗಿದ್ದುಕೊಂಡು ಜನಗಳಿಗೆ ನಿಖರ ಮಾಹಿತಿಗಳನ್ನು ಕೊಡುವುದರ ಜೊತೆಗೆ ಸಮಾಜದಲ್ಲಿರುವಂತಹ, ಸಮಾಜಕ್ಕೆ ಕೊಡುಗೆ ಸಲ್ಲಿಸಿರುವಂತಹ, ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರುವವರನ್ನು ಗುರುತಿಸಿ ಗೌರವಿಸುವಂಥ ಒಂದು ಜವಾಬ್ದಾರಿಯುತ ಕೆಲಸವನ್ನು ಕೂಡ ಮಾಡಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ನಮ್ಮ ಎಲ್ಲರ ಹೆಸರನ್ನು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ನನ್ನೊಬ್ಬ ಸಹೋದ್ಯೋಗಿ ಒಬ್ಬರು ಇಲ್ಲಿದ್ದಾರೆ, ನಾನು ಅವರ ಹೆಸರನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನನ್ನ ಶಶಿರಾಜ್ ಕಾವ್ರು, ನಾನು ಶಶಿ ಶಶಿ ಅಂತ ಯಾವಾಗಲೂ ಹೇಳೋದು. ಒಬ್ಬ ಒಳ್ಳೆಯ ವಕೀಲರು, ಅದರೊಟ್ಟಿಗೆ ಒಬ್ಬ ಮಲ್ಟಿ ಟ್ಯಾಲೆಂಟೆಡ್ ಅಂತ ಹೇಳಬೇಕು. ಬಹುಶಃ ಅವರು ಎಲ್ಲ ರಂಗದಲ್ಲೂ ತನ್ನ ಪ್ರತಿಭೆಯನ್ನು ತೋರಿಸಿಕೊಟ್ಟಂತಹ ಒಬ್ಬ ನನ್ನ ಆತ್ಮೀಯ ಮಿತ್ರರು. ಅವರನ್ನು ವೇದಿಕೆಯಲ್ಲಿ ನೋಡಿ ನನಗೆ ಬಹಳ ಸಂತೋಷ ಆಯಿತು. ಎಲ್ಲರೂ ಗಣ್ಯರಿದ್ದಾರೆ, PA ಕಾಲೇಜಿನ ಆಡಳಿತ ವರ್ಗದವರು ಕೂಡ ಇದ್ದಾರೆ. ಹಾಗೆ ನಮ್ಮ ಚಾನಲ್ 9ನ ಎಲ್ಲ ಮ್ಯಾನೇಜಿಂಗ್ ಪಾರ್ಟ್ನರ್ಸ್, ಹಾಗೆ ಸಿಬ್ಬಂದಿ ವರ್ಗದವರು, ಮುಂದೆ ಇರುವಂಥ ಎಲ್ಲ ನನ್ನ ಬಂಧುಗಳೇ, ನಾನು ಮೊದಲೇ ಹೇಳಿದಾಗೆ ಬಹಳಷ್ಟು ಸಂತೋಷ ಆಯಿತು ಈ ಕಾರ್ಯಕ್ರಮಕ್ಕೆ ಬಂದು. ಇವತ್ತು ವಿಶೇಷವಾಗಿ ಈ ಸುದ್ದಿವಾಹಿನಿಗಳ ಕೆಲಸಗಳ ಪ್ರಜಾಪ್ರಭುತ್ವದಲ್ಲಿ ಬಹಳಷ್ಟು ಮಹತ್ವವಾದಂತಹ ಒಂದು ಜವಾಬ್ದಾರಿ ಇರುವಂತಹ ಒಂದು ಅಂಗ ಯಾವುದು ಅಂತ ಕೇಳಿದರೆ ಅದು ಪತ್ರಿಕೋದ್ಯಮ. ಆದರೆ ಇವತ್ತು ಪತ್ರಿಕೋದ್ಯಮಗಳಲ್ಲಿ ಕೂಡ ನಾವು ನೋಡ್ತೇವೆ, ಕೇವಲ ಒಂದು ಕಮರ್ಷಿಯಲ್ಗಾಗಿ, ಅವರ TRPಗಾಗಿ ಎಲ್ಲರೂ ಕೆಲಸ ಮಾಡ್ತಿರುವಂಥದ್ದು. ಅದರ ನಡುವೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಸ್ಥಾಪನೆ ಆಗಿರುವಂಥ ಈ TV9 channel 9 ಇವರು ವಿಶೇಷವಾಗಿ ಈ ಸಮಾಜದ ತಮ್ಮ ಜವಾಬ್ದಾರಿ ಏನೆಂದು ಅರಿತುಕೊಂಡು ಇವತ್ತು ಕೆಲಸ ಮಾಡ್ತಿರುವುದು ಅತ್ಯಂತ ಅಭಿನಂದನೀಯ, ಶ್ಲಾಘನೀಯವೂ ಕೂಡ ಹೌದು. ನಾನು ಅದಕ್ಕಾಗಿ ಅವರನ್ನು ಮತ್ತೊಮ್ಮೆ ಅಭಿನಂದಿಸ್ತಿದ್ದೇನೆ. ಇವತ್ತು ನಾನಿಲ್ಲಿರುವಾಗಲೇ ಹಲವಾರು ಸನ್ಮಾನಗಳನ್ನು ಮಾಡಿದರು. ಇವರು ಮಾಡಿರುವಂಥ ಸನ್ಮಾನ ಈಗ ಅವರಿಗೆ ಸನ್ಮಾನದಲ್ಲಿ ಎಲ್ಲ ಸಿಕ್ಕೇ ಆಯಿತು ಅನ್ನುವಂಥದ್ದಲ್ಲ, ಖಂಡಿತವಾಗ್ಲೂ ನೀವು ಮಾಡುತ್ತಿರುವಂಥ ಒಳ್ಳೆ ಕೆಲಸಗಳು ಮುಂದಿನ ಜನರಿಗೆ, ಇತರ ನಿಮ್ಮ ಸಮಾಜದಲ್ಲಿರುವವರಿಗೆ ಸ್ಫೂರ್ತಿಯಾಗಲಿ ಅನ್ನುವಂಥ ಉದ್ದೇಶದಿಂದ ಇವತ್ತು ಮಾಡಿದ್ದಾರೆ. ಇವತ್ತು ಆ ಮಗು ಒಂದು ನಾವು ನೋಡಿದ್ದೇವೆ, ತನ್ನ ತಾಯಿಯೊಟ್ಟಿಗೆ ರಿಕ್ಷಾದಲ್ಲಿ ಹೋಗಬೇಕಾದ್ರೆ ರಿಕ್ಷಾ ಮಗುಚಿ ಬಿದ್ದು ಏನೋ ಯಾವ ರೀತಿ ತೊಂದರೆಗೆ ಇದು ಒಳಗಾಯಿತು. ಆ ಸಮಯದಲ್ಲಿ ತನ್ನೆಲ್ಲ ಧೈರ್ಯವನ್ನು ಒಟ್ಟು ಮಾಡಿ ಆ ರಿಕ್ಷಾವನ್ನು ಎತ್ತಿರುವಂಥದ್ದು ಒಂದು ಆ ಮಕ್ಕಳ ಶೌರ್ಯ ಏನಿದೆ ಇದನ್ನು ತೋರಿಸುವಂಥದ್ದು. ಇದೊಂದು ದೇವರು ಕೊಡುವಂಥ ವಿಶೇಷ ಶಕ್ತಿ, ಇದು ಎಲ್ರಿಗೂ ಸಿಗುವುದಿಲ್ಲ. ಇದನ್ನು ನೋಡಿ ಅದನ್ನು ಗುರುತಿಸಿರುವಂಥದ್ದು ಬಹಳಷ್ಟು ಸಂತೋಷ ಆಯಿತು. ಬಹುಶಃ ನಾನು ಕೂಡ ಹೇಳಿದ್ದೆ, ಆ ಹುಡುಗಿಗೆ ಇವತ್ತು ಕೂಡ ಗೊತ್ತಿರಲಿಕ್ಕಿಲ್ಲ, ನಮ್ಮ ಮಂಗಳೂರು ದಸರಾದಲ್ಲೂ ಕೂಡ ಈ ಬಾರಿ ಆ ಹುಡುಗಿಯನ್ನು ಸನ್ಮಾನ ಮಾಡಬೇಕು ಎನ್ನುವಂಥ ಮಾತನ್ನು ನಾನು ಈಗಾಗಲೇ ನಾವು ಹೇಳಿದ್ದೇವೆ, ಯೋಚನೆ ಮಾಡಿದ್ವು.
ಭಾಳ ಸಂತೋಷವಾಯಿತು. ಹಾಗೆಯೇ ಇದರಲ್ಲಿ ಸಮಾಜದಲ್ಲಿ ಸಮಾಜಕ್ಕೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ವಿಭಿನ್ನವಾಗಿ ಕೊಡುಗೆಗಳನ್ನು ಸಲ್ಲಿಸಿರುವಂಥನ್ನು ಸನ್ಮಾನಿಸುವಂಥ ಕೆಲಸ ಇವತ್ತು ಚಾನಲ್ ಮಾಡಿದೆ. ಹಾಗೆ ಅವರು ಬಹುಶಃ ನನ್ನನಿಗೂ ಕೂಡ ಒಂದು ಸನ್ಮಾನ ಮಾಡಬೇಕು ಅಂತ ಹೇಳಿ ಹೇಳಿದರು. ನಾನು ಖಂಡಿತವಾಗ್ಲೂ ಬೇಡ ಅಂತ ಹೇಳಿದೆ. ಖಂಡಿತವಾಗ್ಲೂ ಯಾವುದೇ ರೀತಿಯ ಅಹಂಕಾರದಿಂದ ನಾನು ಈ ಮಾತನ್ನು ಹೇಳಿಲ್ಲ ಸರ್. ನನ್ನ ಇದಂತ ಹೇಳಿದರೆ, ನಾವೇನೋ ನಮಗೆ ಸಿಕ್ಕಿ ಬೇರೆ ಬೇರೆ ರೀತಿಯಲ್ಲಿ ಅವಕಾಶ ಸಿಗ್ತಿದೆ, ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಆದರೆ ನಾವು ಏನು ಮಾಡಬೇಕಾದ್ರೂ ನಮ್ಮೊಟ್ಟಿಗೆ ಬೇರೆ ಶಕ್ತಿಗಳು ಕೂಡ ಇದೆ, ಬೇರೆ ಜನರು ಇರ್ತಾರೆ. ಆದ್ದರಿಂದ ಆ ಸನ್ಮಾನ ಏನು ಇದೆ ನೀವು ಕೊಟ್ಟದ್ದನ್ನು ನಾನು ವಿನಮ್ರಪೂರ್ವಕವಾಗಿ ನಿಮ್ಮ ಒಳ್ಳೆಯ ಮಾತುಗಳೇ ನನಗೆ ಸನ್ಮಾನ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾವಾಗಲೂ ನಾನು ಇದಕ್ಕೆ ಆಭಾರಿಯಾಗಿರ್ತೇನೆ. ನಮ್ಮ ಚಾನಲ್ನವರು ಮುಂದಕ್ಕೆ ಮಾಡುವಂಥ ಎಲ್ಲ ಕೆಲಸಗಳಲ್ಲೂ ಏನು ನಮ್ಮಿಂದ ಏನು ಸಹಾಯ ಆಗಬೇಕಿದ್ರೆ ಖಂಡಿತವಾಗ್ಲೂ ನಾವು ನಿಮ್ಮೊಟ್ಟಿಗೆ ಇರ್ತೇವೆ ಅಂತ ಹೇಳಿ ನಿಮ್ಮ ಈ ಕಾರ್ಯಕ್ರಮಕ್ಕೆ ಶುಭ ಕೋರುತ್ತಾ, ಮುಂದಿನ ದಿವಸಗಳಲ್ಲೂ ಈ ಕಾರ್ಯಕ್ರಮ ಇದೇ ರೀತಿಯ ಜವಾಬ್ದಾರಿಗಳನ್ನು ಇಟ್ಕೊಂಡು ಸಮಾಜದ, ಈ ದೇಶದ ಒಂದು ಪ್ರಮುಖ ವಾಹಿನಿಗಳಲ್ಲಿ ಒಂದಾಗಿ ಮೂಡಿ ಬರಲಿ ಅಂತ ಶುಭ ಕೋರುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್.
ಕರಾವಳಿಯ ಪ್ರತಿಷ್ಠಿತ ವಾಹಿನಿ ಚಾನೆಲ್ 9ರ ಮುದ್ದು ಕೃಷ್ಣ 2024 ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಗೌರವಾನ್ವಿತ ಅಗರಿ ಎಂಟರ್ಪ್ರೈಸಸ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರು, ಕೊಡುಗೈ ದಾನಿಗಳು ಗೌರವಾನ್ವಿತ ಶ್ರೀ ಅಗರಿ ರಾಘವೇಂದ್ರ ರಾವ್ ಅವರೇ, VK furniture ವ್ಯವಸ್ಥಾಪಕರು ಮತ್ತು ನಿರ್ದೇಶಕರು ವಿಠಲ್ ಕುಲಾಲ್ ಅವರೇ, ಅದೇ ರೀತಿ JBC construction civil ಕಾಂಟ್ರಾಕ್ಟರ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂಥ KR Janardhan Babu ಅವರೇ, ಗೌರವಾನ್ವಿತ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ನಮ್ಮೆಲ್ಲ ಮಾರ್ಗದರ್ಶಕರು ಗೌರವಾನ್ವಿತ ತುಳು ಸಾಹಿತ್ಯ ಅಕಾಡೆಮಿಯ ನಿಕಟಪೂರ್ವ ಅಧ್ಯಕ್ಷರು ಆದರಣೀಯ ದಯಾನಂದ್ ಕತ್ತಲ್ ಸಾರ್ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಗೌರವಾನ್ವಿತ ಈ ಒಂದು ಸಂಸ್ಥೆಯ ಪ್ರಮುಖರು ಆದರಣೀಯ ಜಯಶ್ರೀ ಪ್ರಸಾದ್ ಸುವರ್ಣ ಅವರೇ, ಪ್ರಸಾದ್ ಸುವರ್ಣ ಅವರೇ, ಅದೇ ರೀತಿ ಜಗದೀಶ್ ಕದ್ರಿ ಅವರೇ, ಉಪಸ್ಥಿತ ಗೌರವಾನ್ವಿತ ಎಲ್ಲ ಹಿರಿಯರೇ, ಈ ಒಂದು ಚಾನೆಲ್ 9ರ ಎಲ್ಲ ಸಿಬ್ಬಂದಿ ವರ್ಗದವರೇ, ಉಪಸ್ಥಿತ ಮುದ್ದು ಕೃಷ್ಣ ಸ್ಪರ್ಧೆಯಲ್ಲಿ ಭಾಗವಹಿಸ್ಲಿಕ್ಕೆ ಬಂದಂಥ ಎಲ್ಲ ಗೌರವಾನ್ವಿತ ಪುಟಾಣಿ ಮಕ್ಕಳೇ, ಅವರ ಹೆತ್ತವರೇ, ಸೇರುವಂಥ ಎಲ್ಲ ಆದರಣೀಯ ಹಿರಿಯ ಕಿರಿಯ ಬಂಧುಗಳೇ, ಪ್ರಪ್ರಥಮವಾಗಿ ಚಾನೆಲ್ 9 ಬಹಳ ಯಶಸ್ವಿಯಾಗಿ ಕರಾವಳಿ ಕರ್ನಾಟಕದ ಈ ತುಳುನಾಡಿನಲ್ಲಿ ಭಾಳ ದೊಡ್ಡ ರೀತಿಯ ಕೊಡುಗೆಯನ್ನು, ಭಾಳ ದೊಡ್ಡ ರೀತಿಯಲ್ಲಿ ಸೇವೆಯನ್ನು, ಭಾಳ ದೊಡ್ಡ ರೀತಿಯಲ್ಲಿ ಜನರ ಮೆಚ್ಚುಗೆಯನ್ನು ಪಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಅವರಿಗೆ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೊಡ್ತಾ ಪ್ರತಿ ವರ್ಷ ಅವರು ಮುದ್ದು ಕೃಷ್ಣ ಸ್ಪರ್ಧೆಯನ್ನು ಭಾಳ ಯಶಸ್ವಿಯಾಗಿ ಮಾಡ್ತಾರೆ. ನಾನು ಕೂಡ ಹಲವಾರು ವರ್ಷಗಳಿಂದ ಅವರ ಮುದ್ದು ಕೃಷ್ಣ ಸ್ಪರ್ಧೆಯಲ್ಲಿ ಅವರ ಸಂದರ್ಭದಲ್ಲಿ ನಾನು ಭಾಗವಹಿಸಿದ್ದೇನೆ. ಅವರ ಚಿಂತನೆಗಳು, ಅವರ ವಿಚಾರಗಳು ಜಗತ್ತಿನ ಅತ್ಯುತ್ತಮವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ತೋರಿಸ್ಕೊಡುವಂಥ ದೃಷ್ಟಿಯಲ್ಲಿ ಅದನ್ನು ಚಾನಲ್ ಮುಖಾಂತರ ಜನರಿಗೆ ಬೇರೆ ಬೇರೆ ವಿಚಾರಗಳನ್ನು ತಿಳಿಸುವಂಥ ದೃಷ್ಟಿಯಲ್ಲಿ ಚಾನೆಲ್ 9 ಭಾಳ ದೊಡ್ಡ ರೀತಿಯಲ್ಲಿ ಸುದ್ದಿಗಾರರೊಂದಿಗೆ ಮೆಚ್ಚುಗೆಯ ಕಾರ್ಯವನ್ನು ಮಾಡ್ತಾ ಇದೆ. ಅದು ಸಾಮಾಜಿಕ ಇರ್ಬೋದು, ರಾಜಕೀಯ ಇರ್ಬೋದು, ಶೈಕ್ಷಣಿಕ ಇರ್ಬೋದು, ಎಲ್ಲ ರೀತಿಯ ಕೊಡುಗೆಗಳು ಚಾನೆಲ್ 9 ಮುಖಾಂತರ ಇವರ ಕೊಡುಗೆಗಳು ಬರ್ತಾ ಇದೆ. ಇವತ್ತು ಈ ಮುದ್ದು ಕೃಷ್ಣ ಸ್ಪರ್ಧೆ ಎಲ್ಲ ತಂದೆ ತಾಯಂದಿರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾಗ ಆ ತಾಯಂದಿರು ತನ್ನ ಮಕ್ಕಳನ್ನು ಕೃಷ್ಣನ ರೀತಿಯಲ್ಲಿ ನೋಡಬೇಕು, ಅವರು ಕೃಷ್ಣನ ರೀತಿಯಲ್ಲಿ ಕಾಣಬೇಕು ಅಂತೇಳುವಂಥ ಬಯಸಿದಂಥ ತಂದೆ ತಾಯಿಗಳಿಗೆ ಒಂದು ವೇದಿಕೆ, ಒಳ್ಳೆಯ ರೀತಿಯ ವೇದಿಕೆ ನಿರ್ಮಾಣ ಮಾಡಿಕೊಟ್ಟು ಅವರಿಗೆ ಬಹುಮಾನ ಇನ್ನಿತರ ವ್ಯವಸ್ಥೆಗಳನ್ನು ಇವತ್ತು ಈ ಚಾನೆಲ್ 9ರ ಮುಖಾಂತರ ಅವರು ಮಾಡ್ತಾ ಇದ್ದಾರೆ. ಅವರ ಈ ಕೆಲಸ ಕಾರ್ಯಗಳು, ಬೇರೆ ಎಲ್ಲ ಕೊಡುಗೆಗಳು ಬೇರೆ ಬೇರೆ ಸಂದರ್ಭದಲ್ಲಿ ನಾನು ಭಾಳ ಹತ್ತಿರದಿಂದ ಸುವರ್ಣ ಅವರನ್ನು ಭಾಳ ಹತ್ತಿರದಿಂದ ಅವರನ್ನು ನಾನು ಕಂಡಿದ್ದೇನೆ, ಅವರ ಕೆಲಸ ಕಾರ್ಯಗಳನ್ನು ನೋಡಿದ್ದೇನೆ, ಅದನ್ನು ಮೆಚ್ಚಿಕೊಂಡಿದ್ದೇನೆ. ಹಾಗಾಗಿ ನಾನು ಕೂಡ ಅವರೊಂದಿಗೆ ಸಂಪೂರ್ಣವಾಗಿ ಅವರಿಗೆ ನನ್ನ ಪೂರ್ಣ ರೀತಿಯ ಸಹಕಾರ ಇದೆ. ಅವರಿಗೆ ಅವರ ಸೇವೆಯ ಈ ಕಾರ್ಯ ನಿರಂತರವಾಗಿ ಮಾಡ್ತಾ ಹೋಗಿ ಒಳ್ಳೆಯದಾಗಲಿ. ಇನ್ನಷ್ಟು ಈ ಚಾನಲ್ನ ಮುಖಾಂತರ ಜನರಿಗೆ ಸಂತೋಷವನ್ನು ಪಡಿಸುವಂಥ ದೃಷ್ಟಿಯಲ್ಲಿ ಮತ್ತು ಆಗು ಹೋಗುವನ್ನು ತಕ್ಷಣ ತೋರಿಸುವಂಥ ದೃಷ್ಟಿಯಲ್ಲಿ ಭಾಳ ದೊಡ್ಡ ಕೊಡುಗೆ ನಿಮ್ಮ ಮುಖಾಂತರ ಬರಲಿ ಅಂತಂದು ಹೇಳ್ತಾ, ಹಲವಾರು ಜನರಿಗೆ ಬಹುಮಾನವನ್ನು ಸಿಗಲಿಕ್ಕಿದೆ, ಕೊಡಲಿಕ್ಕಿದೆ, ಅಥವಾ ಅವರ ಪ್ರತಿಭೆಗೆ ಗುರುತಿಸಲಿಕ್ಕಿದೆ. ಈ ಕಾರ್ಯಕ್ರಮಗಳೆಲ್ಲವೂ ಶುಭವನ್ನು ಕಾಣಲಿ, ಯಶಸ್ಸನ್ನು ಕಾಣಲಿ. ಒಟ್ಟಾರೆ ಬಂದಂಥ ಎಲ್ಲ ಬಂಧುಗಳಿಗೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ಅವರಿಗೆ ಮನಸ್ಸಿಗೆ ಉಲ್ಲಾಸ, ನೆಮ್ಮದಿ ಕೊಡುವಂಥ ಕಾರ್ಯ ಈ ಚಾನೆಲ್ 9 ಮುಖಾಂತರ ಮುದ್ದು ಕೃಷ್ಣ ಸ್ಪರ್ಧೆ ಮುಖಾಂತರ ಆಗಿದೆ.
ಇನ್ನಿತ ದಿನ ಚಾನಲ್ 9 ಇತಿಥಿಯಲ್ಲಿ ಪ್ರತಿಭೆಲೆಲ್ಲ ಬಾರಿ ಮಲ್ಲ ಮಟ್ಟಿಗೆ ಗುರುತಿಸವನಂಚೆತ್ತನ ಕೆಲಸ ಮಲ್ತೊಂದುಂಡು. ಎಲ್ಲೇ ಉದಾಹರಣೆ ಬಂಡ ಇನ್ನು ಆದಿತ್ಯ ಬಣಪುನಂಚೆತ್ತನ ಜವಣೆ ಚಾನಲ್ 9ದ ಒಂಜಿ ಕೊಡುಗೆ ಚಾನಲ್ 9ಗೆ ಬತ್ತದು ಕೈಬಾಯಿದ ಅಂತೆ ನಂಚೆತ್ತನ ಹುಡುಗೆ ಚಾನಲ್ 9 ನಿರೂಪಕೆ ಅದು ಇತ್ತೆ ರಾಜ್ಯ ಮಟ್ಟದ ಚಾನಲ್ಡ್ ಆಯಿ ನಿರೂಪಕೆ ಅದು ಪೋತೆಂದಂಡ ಚಾನಲ್ 9 ಆಯಿ ಕೊಡಿತನ ಅಂಚಾದ ಏಪದುಂಡ ಏಪಲ್ ಉಪದ್ರಪ್ಪು ನೆಂಕ್ ದಯವಂಡ ಚಾನಲ್ 9 ಒಂಜಿ ನಂಟೆಂಕುಂಡತ್ತ ಆದಿತ್ಯನ ಏಪಲ್ ಉಪದ್ರ ಓಲ್ಲರ್ ಸರ್ ಎಂಗೊಂಜಿ ಬೈಟ್ ಬೋಡು ಎಂಗೊಂಜಿ ಹೇಳಿಕೆ ಬೋಡು ಅವು ಬೋಡು ಏಪ ತುಳ್ಳು ಉಪದ್ರ ಮುಗ್ಯರೆಜ್ಜಿ ದಾಯಗೆಂಡ ಚಾನಲ್ 9 ಒಟ್ಟಿಗಿತ್ತತ್ತ ಅಂಚಾದು ಅಂಚಿತ್ತಿನ ಮಸ್ತ್ ಪ್ರತಿಭೆಲೇನು ಚಾನಲ್ 9 ಹುಟ್ಟುಬಾರ್ದಂಡು. ಆಯ್ತಾ ಒಟ್ಟಿಗೆ ಕುಡೊಂಜಿ ಸಂಗತಿದಾದ ಕೆಂಡ ಕೊರೋನಾ ಸಂಕಷ್ಟದ ಕಾಲುಡು ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಗೆ ಚಾನಲ್ 9 ಕೊಡುಗೆ ಭಾರಿ ಮಲ್ಲವು. ಆ ಪೊರ್ತುಡು ಸೀದ ಪ್ರಸಾರದ ಮುಖೇನ ತುಳುನಾಡದ ಅಸಂಖ್ಯ ಕಲಾವಿದರ್ನ ಒಂಜಿ ಪ್ರತಿಭೆನ ಬೊಳ್ಪು ಕನಾಯರೆ ಅಕ್ಲಿನ ಗುರುತಿಸಾಯರೆ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ವೇದಿಕೆ ಅನಗ ಅವನ ಜನಕಲಿಗೆ ಎತ್ತವು ನಂಚಿತ್ತನ ಕೆಲಸ ಚಾನಲ್ 9 ಉಚಿತವಾದ ಮಲ್ತದಿತ್ತ ನಂಜಾತ ಕಾರ್ಯಕ್ರಮ. ಐತ ಒಟ್ಟಿಗೆ ಇತ್ತಿನ ಪಗ ದೆತ್ತೊಂದಿತ್ತೇರು ದಾಂತಿನ ಪಗ ಉಚಿತವಾದ ಸೇವೆ ಮಲ್ತೊಂದಿತ್ತೇರು. ಆ ಕೃತಜ್ಞತೆ ಎನ್ನ ಬದುಕಿಡೆ ಏಪಲುಂಡು ಪ್ರಸಾದಣ್ಣ. ಆ ಒಂಜಿ ಎಡ್ಡೆ ಕೆಲಸನೇ ಇರ್ನ ಜೀವನದ ಪುರವಡು ಇರಗೆ ಏಪಲ ಆಶೀರ್ವಾದ ಬರ್ಪುಂಡು. ಇರಗೊಂಜ ಅನುರೂಪವಾಯಿನಂಚಿತ್ತಿನ ಬಡದಿಲ್ಲೇರು. ಬೆಚ್ಚನೆಯ ಮನೆ ಇರಲು ವೆಚ್ಚಕ್ಕೆ ಹೊನ್ನಿರಲು ಇಚ್ಛೆಯನರಿತು ನಡೆವ ಸತಿ ಇರಲು ಐತೊಟ್ಟಿಗೆ ಪ್ರೀತಿ ಪಾತ್ರಳಾದ ಮಗಳಿರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಪಂಡನಲಕ ಇನ್ನು ಈರ್ನ ಇಡೀ ಕೂಟದಕಲು ಸೇರ್ದು ಈರ್ನ ಮಗಳಿನ ಗೌರವಿಸಾಯರು. ಒಂದೊಂಜಿ ಭಾರಿ ಎಡ್ಡೆ ದಾಯಗೊಂಜೆ ಏಪಲ ಸಿಬ್ಬಂದಿಲು ದನಿಕಲ್ ನಕಲಿನ ದೂರ್ನು ಅವಳ ದನಿಕಲ್ನ ಜೋಕಲಿನ ಬೊಕ್ಕಲಂತೆ ಜಾಸ್ತಿ ದೂರ್ನು ದಯಗೆಂಡ ಅಕಲಂತೆ ಮಲ್ಲಸ್ಸಿಗೆ ಪುಂಡು ಅಂಚೆ ಇಂಚ ಅಂದ ಆಂಡ ಇನಿ ಸಿಬ್ಬಂದಿ ನಕುಲೇ ಸೇರ್ದು ಈರ್ನ ಒಂಜಿ ಬಾಲೆನ ಗುರುತಿಸದಿರಂದ ನಿಕ್ಕುಲು ಕಂಡನಿ ಬಡಿದ ಬಾಲೆ ಸಿಬ್ಬಂದಿ ನಕಲಿನ ಏತ ಮೋಕೆ ಮಲ್ಪರು ಅಕಲೆಗೊಂಜಿ ಏತ ಅವಕಾಶ ಕೊರಪರ ಬಣಪನಕ್ಕೆ ಒಂದೊಂಜಿ ಸಾಕ್ಷಿ ಅಂಚಾದ ಇರೆಗುಲ ಇರ್ನ ತಂಡೊಗುಲ ಏನನೊಂಜಿ ಬುಡಿಯಾರ ಮಾರೆ ಇರ್ನ ಸಿಬ್ಬಂದಿ ಯಾನ್ಲ ಒಲ್ಲೆ <laughs> ಎಜ್ಜಿ ಏನನ ಏಪನೆ ದಯಗಂಡ ಪಂಡ ಏನನ ಬುಡಿಯಾರ ಬಂಡ ಸನ್ಮಾನ ಮಲ್ಪನಿಡ ಬುಡಿಯಾರಂದತ್ತೆ ಏನನೊಂಜಿ ಸಿಬ್ಬಂದಿ ಇರ್ದ ಬುಡಿಯಾರತ್ತೆ ಏಪಲ ಇರ್ಡ ಬತ್ತದ ಕಾರ್ಯಕ್ರಮ ಮಲ್ಪು ಜ್ಞಾನತ್ತ ಹಾಂ ಎಜ್ಜಿ ಸಿಬ್ಬಂದಿ ಅತ್ತೇನೆ ಸಂಬಳ ಗುರು ಪೂಜಾರಿ ಇರು ಅಲ್ಲಿ ಇರು ಸತ್ಯ ಬಂಡಿರಾರು ಅತ್ತೆ ಸಂಬಳ ಗುರು ಸತ್ಯ ಬಂಡಿರಾರು. ಆವಡೆ ಚಾನಲ್ 9 ದೊಟ್ಟಿಗೆ ಒಂಜಿ ಇಪ್ಪೆರೆ ಚಾನಲ್ 9 ಒಂಜಿ ಬಂಧುವಾದ ಚಾನಲ್ 9ದ ಒಂಜಿ ಸಿಬ್ಬಂದಿ ಆದ ಚಾನಲ್ 9 ಒಂಜಿ ಎಲ್ಲಿಯ ಕಾರ್ಯಕ್ರಮ ಅಲ್ಪನಂಚಿತ್ತನ ಒಂಜಿ ವ್ಯಕ್ತಿ ಆದ ಎಂಕಲ ಬಾರಿ ಖುಷಿ ಆಪುಂಡು. ಪ್ರಸಾದನ್ನ ಈರ್ನ ಕೊಡುಗೆ ನನ್ಲಾತ್ ತುಳುನಾಡಿಗಿಪ್ಪಡು. ಚಾನಲ್ 9 ಸೂರ್ಯಚಂದ್ರಾದಿ ಕಾಲವರೆ ಮೊಟ್ಟೊಗಲ ತುಳುನಾಡದ ಸತ್ಯ ಸುಳುನಾಡದ ಸತ್ವನು ಜಗತ್ತಿಗೆ ಪರಡಾವಡ ಬಣ್ಣದ ಪಂಡೊಂದು ಒಂಜಿ ಸಂಗತಿ ಮಾತ ಚಾನಲ್ 9 ಸಿಬ್ಬಂದಿಲೆಗೆ ಯಾನ್ ನಂಬಿನಂಚಿತ್ತಿನ ಧರ್ಮದೈವ ಅಣ್ಣಪ್ಪ ಪಂಜುರ್ಲಿ ಕಿನ್ನಿಮಜಲ್ದ ಒರಿಬೆಮ್ಮೆರು ಮೂರಲಾಕಲು ಪೂರ್ಣ ಅನುಗ್ರಹನ ಕೊರಡು. ಐತೊಟ್ಟಿಗೆ ಚಾನಲ್ 9 ಬುಳೆವುಡು ನಂಡ ಇಂಚಿತ್ತಿನ ಕೊಡುಗೈ ದಾನಿಲ್ನ ಸಹಕಾರ ಭಾರಿ ಪ್ರಾಮುಖ್ಯ. ಹೊರರ್ತುನಾಕ್ಲೆ ಮಂಡೆ ವೆಚ್ಚಾವು ನಾರೇ ಕಡೆ ಬಂಡೇರು ಏತು ಚಾನಲ್ ಉಂಡೊಂದು ಗೊತ್ತಾಪು ಜಿನ್ ಈ ಉದ್ಯಮಿನಕ್ಲೆ ಮಲ್ಲ ಸಮಸ್ಯೆದಾದ ಕೆಂಡ ಮಾರ್ನೆಮಿ ಬತ್ತಲ್ಲ ಬಂಗ, ಅಷ್ಟಮಿ ಬತ್ತಲ್ಲ ಬಂಗ, ಚೌತಿ ಬತ್ತಲ್ಲ ಬಂಗ, ತುಳುನಾಡು ಏತು ಬರ್ಬೊಂಡು ಮಾತೆರೆಗಳು ಗಮ್ಮತ್ತು ಅಂಡ್ ಅಕ್ಲಿಗೆ ಮಲ್ಲ ಬಂಗದಾದ ಕೆಂಡ ಕೊರ್ದು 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 ಅಕ್ಲಿಗೆ ಸಾಕಾಪು. ಅಂಚಂದು ಒಂಜಿ ಮರ್ಗಿಲ್ಡ್ ಕೊರಿಯರ್ ನನ್ಲ ಕುಡೊಂಜಿ ಮರ್ಗಿಲ್ಡ್ ಯಾನ್ ಈ ಮಾಧ್ಯಮದ ಮುಖೇನ ಪಣಪನೆ ವಾ ಪೂರ ಸಂಸ್ಥೆಲು ಇನಿತ ಈ ಕಾರ್ಯಕ್ರಮಕ್ಕೆ ಬೆರಿತಾಂಗು ಕೊರಿಯರ ಸಮಸ್ತ ತುಳುವೇರು ಆ ಸಂಸ್ಥೆಲೇನು ನಿಕುಲು ಬೆರಿತಾಂಗು ಕೊರ್ಲೆ. ಇನಿ ಅಗರಿಡ್ಬೋದು ಟಿವಿ ದೆತ್ತೊನ್ಲೆ, ಯಾಂದೆ ತೊಂದೆ ಮೊಬೈಲ್ ದೆತ್ತೊನ್ಲೆ, ಅಂಚಿನ ಮೇರ್ನ ಸಂಸ್ಥೆ ಇಡ್ಬೋದು, ಯಾಕಂದ್ರೆ ಎಂಚಿನ ಸಂಸ್ಥೆಲುಂಡ ಆ ಸಂಸ್ಥೆಲೆಗೆ ನಿಕುಲು ಬೆರಿತಾಂಗು ಕೊರ್ಲೆ. ಆ ಮುಖೇನ ತುಳುನಾಡದ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗಾದಿಪ್ಪು, ಸಾಮಾಜಿಕ ಕಾರ್ಯಕ್ರಮಗಳಿಗಾದಿಪ್ಪು, ಆಧ್ಯಾತ್ಮಿಕ ಕಾರ್ಯಕ್ರಮಗಳಿಗಾದಿಪ್ಪು ನಿಖಲ್ನ ಬೆರಿತಾಂಗಿಜ್ಜಿಂದಂಡ ಖಂಡಿತವಾದ್ಲ ಒಂಜಿ ಸಂಸ್ಥೆ ನಡಪೆರೆ ಸಾಧ್ಯತೆಜ್ಜಿ. ಮೊಕುಲು ಬೆರಿತಾಂಗು ಕೊರಡು ನಮ ಈ ಸಂಸ್ಥೆಗೆ ಬೆರಿತಾಂಗು ಕೊರಡು ಬಣ್ಣದ ಬಂಡೊಂದು ಏನ ಲೆಪುಡಾದು ಎಂಗೆ ಪಾತ್ರೆ ಅವಕಾಶ ಕೊಡ್ತೀರಿ. ದೂರದ ಉಡುಪಿಡು ಇನಿ ಮೈಸೂರದ ಅರಸುಲು ಬತ್ತದೆ ಒಂಜಿ ಬಾರಿ ಮಲ್ಲ ಕಾರ್ಯಕ್ರಮ ಎಂಕ ಅನಿವಾರ್ಯ. ಅಂಚಿದ ಮರಿಗಿಲ್ಡು ಮೆರೆಲ್ಲ ಬುಡ್ರೆಜ್ಜಿ, ಅಂಚಿದ ಮರಿಗಿಲ್ಡು ಕೋಟ ಶ್ರೀನಿವಾಸ್ ಪೂಜಾರ್ಲೆಲ್ಲ ಬುಡಿಯರೆಜ್ಜಿ ಮಾಮಲ್ಲ ಸಜ್ಜನ ವ್ಯಕ್ತಿಯಾರು ಸಮಾಜಗಾರನ ಭಾರಿ ಮಲ್ಲ ಕೊಡುಗೆಂಡು. ಆ ಕಾರ್ಯಕ್ರಮಡು ಒಂಜಿ ಪ್ರಧಾನ ಭೂಮಿಕೆಡು ಯಾನ ಪೋಯರ ಇತ್ತಿನೆಡ್ದಾವರ ಎಂಗೊತ್ತೆ ತಡಾಂಡು ಎನ್ನ ಮಾಪ್ ಮಲ್ಪುಡು ಪಣದ ಬಂಡೊಂದು ಈರ್ನೊಟ್ಟಿಗೆ ಪ್ರಸಾದನ್ನ ಏಪಲವಲ್ಲೇ ಈ ಕಾರ್ಯಕ್ರಮ ಭಾರಿ ಅದ್ಭುತವಾದ ಸಂಪನ್ನ ಆತಂಡು. ಮಾತೆರೆಗ್ಲ ಈ ಪೊರ್ತುಡು ಕೃಷ್ಣನ ಅನುಗ್ರಹ ಇಪ್ಪಡು. ಮಕ್ಕಳ ಆಟವು ಚಂದ ಮತ್ತೆ ಯೌವನ ಚಂದ ಮುಪ್ಪಿನ
ಯಾಕೆಂತ ಹೇಳಿ ಮಾತಾಡಲಿಕ್ಕೆ ಅಂತೇಳಿ ಎಕ್ಸ್ಪರ್ಟ್ಗಳಿದ್ದಾರೆ. ನಮ್ಮ ಬಹಳ ಆತ್ಮೀಯರಾಗಿರುವಂತಹ ಕಲಾ ಪೋಷಕರು ಆಗಿರುವಂತಹ ಅಗರಿ ಎಂಟರ್ಪ್ರೈಸಸ್ನ ಮಾಲಕರು ಆಗಿರುವಂತಹ ಅಗರಿ ರಾಘವೇಂದ್ರ ರಾಯರಿದ್ದಾರೆ. ಒಳ್ಳೆ ಓರೇಟರ್ ಅವರು. ಅವರ ಮಾತುಗಳಿಗೆ ನಾವು ಕಾಯ್ತಾ ಇದ್ದೇವೆ. ಹಾಗೆ ಈಗಾಗಲೇ ಸುಂದರ ಮಾತುಗಳನ್ನು ಆಡಿ ಹೋದ ನನ್ನ ಆತ್ಮೀಯರು ಹಿರಿಯ ವಕೀಲರು ಆದಂಥ ಪದ್ಮರಾಜ್ ಸರ್. ನಾನು ಪದ್ಮರಾಜ್ ಸರ್ನ ಬಗ್ಗೆ ಒಂದು ಮಾತಾಡ್ತೇನೆ. ಕುದ್ರೋಳಿ ದಸರಾದ ಒಂದು ವಿಶೇಷ ಏನು ಅಭಿಯಾನ ಇದೆ, ಈ ನವರಾತ್ರಿ ಅಭಿಯಾನ, ಈ ದಸರಾದ ಉಸ್ತುವಾರಿ ಅವರ ಆಗಿದ್ದರೂ ಕೂಡ ಅವರ ಹತ್ರ ಮಾತಾಡುವಾಗ ಒಂದು ಮಾತನ್ನು ಹೇಳಿದೆ. ಮೈಸೂರು ದಸರಾದಲ್ಲಿ ವರ್ಷ ವರ್ಷ ಬಹಳ ಅದ್ಧೂರಿಯಾಗಿ ಕವಿಗೋಷ್ಠಿ ಆಗ್ತದೆ. ಸಾಹಿತ್ಯದ ಯಾವುದೇ ಒಂದು ಕಾರ್ಯಕ್ರಮ ಮಂಗಳೂರು ದಸರಾದಲ್ಲಿ ವಿಶೇಷವಾಗಿ ಆಗ್ತಾ ಇಲ್ಲ. ನೀವು ಒಂದು ಕವಿಗೋಷ್ಠಿ ಮಾಡಬೇಕು ಅಂತ ಹೇಳಿದ ಕೂಡಲೇ ಅದನ್ನು ಒಪ್ಪಿಕೊಂಡು ಅದನ್ನು ಮುಂದಿನ ಮೀಟಿಂಗಲ್ಲಿ ಅದನ್ನು ಇರಿಸಿ ಕವಿಗೋಷ್ಠಿಗೆ ಅನುವು ಮಾಡಿಕೊಟ್ಟಿದ್ದಾರೆ. ಮಾತ್ರ ಅಲ್ಲ, ಬಹುಭಾಷಾ ಕವಿಗೋಷ್ಠಿ, 10 ಭಾಷೆ, ಅದರಲ್ಲಿ ಕನ್ನಡ, ತುಳು, ಮಲಯಾಳಂ, ಸಂಸ್ಕೃತ, ಅರೆಭಾಷೆ, ಹವ್ಯಕ, ಕುಂದಗನ್ನಡ, ಹೀಗೆ ವಿಭಿನ್ನ ಭಾಷೆಗಳು. ನಮ್ಮ ತುಳುನಾಡು ಏನಿದೆ ಬೇರೆ ಬೇರೆ ಭಾಷೆಗಳ ಸಂಗಮ. ಬಹುಭಾಷಾ ಒಂದು ಕವಿಗೋಷ್ಠಿ ಮತ್ತು ಪ್ರತ್ಯೇಕವಾಗಿ ತುಳು ಕವಿಗೋಷ್ಠಿಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ಅನುವು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಪದ್ಮರಾಜ್ ಸರಿಗೆ ನಾನು ವಿಶೇಷವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಪದ್ಮರಾಜ್ ಸರ್ ಈಗ ಹೇಳಿದರು, ಒಂದು ಹೆಣ್ಣು ಮಗು ತನ್ನ ತಾಯಿಯನ್ನು, ರಿಕ್ಷಾದ ಅಡಿಗೆ ಬಿದ್ದ ತಾಯಿಯನ್ನು ಹೇಗೆ ಮೇಲೆತ್ತಿ, ನಾವೆಲ್ಲ ನೋಡಿದ್ದೇವೆ ಅದನ್ನು, ವಿಡಿಯೋ ವೈರಲ್ ಆಗಿತ್ತು. ನಾನು ಅದನ್ನು ಗಮನಿಸಿದ್ದು ನೋಡಿ, ಆ ರಿಕ್ಷಾ ಬೀಳುವಾಗ ಅದರ ಅಡಿಯಲ್ಲಿ ಇಬ್ಬರಿದ್ರು, ತಾಯಿ ಅಲ್ಲದೆ ಇನ್ನಿಬ್ಬರಿದ್ರು. ರಿಕ್ಷಾ ಎದ್ದ ಕೂಡಲೇ ಅವರು ಹೊರಗೆ ಬರ್ತಾರೆ, ನೀವೆಲ್ಲ ನೋಡಿದ್ದಿರ್ಬೋದು. ಆದರೆ ಆ ಬಿದ್ದವರು ರಿಕ್ಷಾವನ್ನು ಮೇಲೆತ್ತಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಅವರಿಗೆ ಯಾವುದೋ ಒಂದು ಶಕ್ತಿ ಬೇಕಿತ್ತು, ರಿಕ್ಷಾವನ್ನು ಸ್ವಲ್ಪ ಮೇಲೆತ್ತಿ ಕೊಡ್ಲಿಕ್ಕೆ ಒಂದು ಶಕ್ತಿ ಬೇಕಿತ್ತು. ಅದನ್ನು, ಆ ಶಕ್ತಿಯನ್ನು ದೇವರು ಈ ಹೆಣ್ಣು ಮಗಳ ಮೂಲಕ ಮಾಡಿದ್ರು. ಅದಕ್ಕೆ ನಾವು ಹೇಳುದು, ನಾವು ಏನು ಮಾಡಿದ್ದೇವೆ ಅದನ್ನು.
ಈ ಸನ್ಮಾನವನ್ನು ನಿರೀಕ್ಷಿರಲಿಲ್ಲ ನಾವು, ಇದು ಅಗತ್ಯವೂ ಇರಲಿಲ್ಲ. ಖಂಡಿತವಾಗ್ಲೂ ಪ್ರಸಾದ್ ಸುವರ್ಣ ಅವರ ಅಭಿಮಾನದಿಂದ ಈ ಸನ್ಮಾನ ನಮಗೆ ನೀಡಿದ್ದಕ್ಕಾಗಿ, ಸತ್ಕಾರ ನೀಡಿದ್ದಕ್ಕಾಗಿ ನಮ್ಮ ಹೃದಯಪೂರ್ವಕವಾದಂಥ ವಂದನೆಗಳನ್ನು ತಿಳಿಸ್ತೇವೆ. ಇದರಲ್ಲಿ ರವಿಯವರು ನಮ್ಮ ಪರಿಚಯವನ್ನು ಮಾಡ್ತಾ ಭಾಳಷ್ಟು ಕೆಲಸಗಳು ಮಾಡಿದ್ದಾರೆ ಅಂತ ಹೇಳಿದರೆ, ಅದೇನು ನನ್ನ ಸೇವೆ ಅಂತ ಇಲ್ಲ, ಅದು ನನ್ನ ವೃತ್ತಿ. ಅದರಷ್ಟು ದಕ್ಷಿಣ ಕನ್ನಡದಲ್ಲಿ ನಮ್ಮ ವೃತ್ತಿಯನ್ನು ಕಂಡುಕೊಂಡು ಭಾಳಷ್ಟು ಸುಮಾರು 96 ವರ್ಷ 96ನೇ ಇಸ್ವಿಯಿಂದ ಮಾಡ್ತಾ ಬಂದ್ವಿ. ಆದರೆ ಇನ್ನೊಂದು ವಿಷಯವನ್ನು ಅವ್ರು ಸೇರಿಸ್ತಾ ಬಂದರು, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಬಳಗವನ್ನು ಕಟ್ಕೊಂಡು ಅವರ ಆದರ್ಶಗಳಲ್ಲಿ ಹೆಜ್ಜೆ ನೀಡ್ತಾ ಇದ್ದಾರೆ ಅಂತ. ಈ ಕೀರ್ತಿ ನಿಜವಾಗ್ಲೂ ನನಗೆ ಸಲ್ಲತಕ್ಕದ್ದಂತಲ್ಲ. ಇಲ್ಲಿ ವೇದಿಕೆ ಮೇಲೆ ಕರೆದರೂ ಕೂಡ ಅವರು ವಿನಮ್ರವಾಗಿ ನನಗೆ ಸನ್ಮಾನ ಬೇಡ ಅಂತ ಅಲ್ಲಿ ಕೂತಿದ್ದಾರೆ ಕುಮಾರ್ ಅಂತೇಳ್ಬಿಟ್ಟು. ಅದಕ್ಕೆ ಪ್ರೇರೇಪಕರು ಅವರು. ನಮ್ಮಿಬ್ಬರು ಕೈಗಳು ಕೂಡ್ಕೊಂಡು ಪುನೀತ್ ರಾಜ್ಕುಮಾರ್ ಅವರನ್ನು ಅಗಲಿದಂಥ ದಿನ ಆ ನೋವನ್ನು ಮರೆತು ಅವರ ಮಾಡಿರ್ತಕ್ಕಂಥ ಸೇವೆಗಳಿಂದ ಪ್ರೇರೇಪಿತರಾಗಿ ಏನಾದರೂ ಒಂದಿಷ್ಟು ಮಾಡಬೇಕು ಅಂತಕ್ಕಂಥ ಒಂದಷ್ಟು ಯೋಜನೆಗಳನ್ನು ರೂಪಿಸ್ಕೊಂಡು ಮಾಡ್ತಾ ಬಂದಿದ್ದೇವೆ ಸಾಕಷ್ಟು. ಅದರಲ್ಲಿ ಮಾರ್ಚ್ 17ಕ್ಕಂತೂ ಒಂದು ವಿಜೃಂಭಣೆಯಾದಂಥ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೇವೆ ಪ್ರತಿ ವರ್ಷ ಕೂಡ ನಮ್ಮ ಟೌನ್ ಹಾಲಲ್ಲಿ, ಪುರಭವನದಲ್ಲಿ. ಅವತ್ತು ಅವರ ಜನ್ಮದಿನ ಸರ್ಕಾರ ಘೋಷಿಸಿದೆ ಸ್ಫೂರ್ತಿ ದಿನ ಅಂತ. ಯುವಕರಿಗೆ ಸ್ಫೂರ್ತಿ ನೀಡಬೇಕು ಅಂತ ಗಾಯನ ಸ್ಪರ್ಧೆ ಇರ್ಬೋದು, ಹಲವಾರು ಸಮಾಜ ಸೇವಕರಿಗೆ ಒಂದು ಸನ್ಮಾನ ಮಾಡುವಂಥದ್ದು ಇರ್ಬೋದು, ಅನ್ನದಾನ ಕಾರ್ಯಕ್ರಮ ಇರ್ಬೋದು, ವಿವಿಧ ಆಶ್ರಮಗಳಿಗೆ ನಮ್ಮ ಕೈಲಾದಷ್ಟು ಅವರು ಮಾಡಿದಂಥ ಹೆಜ್ಜೆಗಳಲ್ಲಿ ಅನ್ನಕ್ಕೆ ಮಹತ್ವ ಕೊಡ್ತಾ ಇದ್ದಂಥ ವ್ಯಕ್ತಿ ಅನ್ನದಾನವನ್ನು ಮಾಡುವಂಥದ್ದು, ಇಂಥ ಒಂದು ಹಲವಾರು ಕಾರ್ಯಕ್ರಮಗಳನ್ನು ರೂಢಿಸ್ಕೊಂಡೋಗಿದ್ವಿ. ಆದರೆ ಇಲ್ಲಿ ತೆರೆ ಹಿಂದ್ಗಡೆ ಇರ್ತಕ್ಕಂಥವರು ನಿರ್ದೇಶಕರು ಅಂತ ಹೇಳ್ತಾರಲ್ಲ, ನಿರ್ದೇಶನ ಸೂತ್ರ ಎಲ್ಲ ಅವ್ರದ್ದೇ, ಆದರೆ ನಮ್ಮನ್ನು ವೇದಿಕೆ ಮೇಲೆ ಬಿಡ್ತಾರೆ. ಈ ಸನ್ಮಾನ ನಿಜವಾಗಲೂ ಅವರಿಗೆ ಸಲ್ಲಬೇಕು. ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಹೆಸರು ಹೇಳ್ಕೊಂಡು.